ನಮಸ್ತೆ ಸ್ನೇಹಿತರೆ, ಜ್ಞಾನದೇಗುಲ 1623 ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಯಾವ ಒಂದು ವ್ಯಾಕರಣಾಂಶವನ್ನು ತಿಳ್ಕೊಳ್ತಾ ಇದ್ದೇವೆ ಅಂತೇಳಿ ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಾಗಿದೆ ಅನ್ಕೋತೀನಿ. ವಿಡಿಯೋನ ಪ್ರಾರಂಭ ಮಾಡೋದಕ್ಕೂ ಮುನ್ನ ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇರ್ತಕ್ಕಂತಹ ವೀಕ್ಷಕ ಬಂಧುಗಳೆಲ್ಲರೂ ಕೂಡ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಒಂದು ಪ್ರಯತ್ನಕ್ಕೆ ಬೆಂಬಲವನ್ನು ನೀಡಿ ಅಂತ ಹೇಳ್ತಾ ಇವತ್ತಿನ ವ್ಯಾಕರಣಾಂಶವನ್ನು ಪ್ರಾರಂಭಿಸೋಣ.
ಈ ದಿನ ಕನ್ನಡ ವರ್ಣಮಾಲೆಯ ವಿಧಗಳ ಬಗ್ಗೆ ತಿಳಿಯೋಣ. ಕನ್ನಡ ವರ್ಣಮಾಲೆ ವಿಧಗಳು. ಕನ್ನಡ ಭಾಷೆಯಲ್ಲಿರುವ ವರ್ಣಗಳ ಸಂಖ್ಯೆ 49. ಇವುಗಳಲ್ಲಿ ಮೂರು ವಿಧ. ಮೊದಲನೆಯದು ಸ್ವರಗಳು, ಎರಡನೆಯದು ಯೋಗವಾಹಗಳು, ಮೂರನೆಯದು ವ್ಯಂಜನಗಳು. ಸ್ವರಗಳು ಅ, ಆ, ಇ, ಈ, ಉ, ಊ, ರು, A, A, I, O, ಓ, ಔ. ಒಟ್ಟು 13 ಸ್ವರಗಳಿವೆ. ಯೋಗವಾಹಗಳು ಅನುಸ್ವಾರ, ವಿಸರ್ಗ ಎರಡು ಯೋಗವಾಹಗಳಿವೆ. ವ್ಯಂಜನಗಳು ಇದರಲ್ಲಿ ಮತ್ತೆ ಎರಡು ವಿಧ. ಮೊದಲನೆಯದು ವರ್ಗೀಯ ವ್ಯಂಜನಗಳು. ಈ ವರ್ಗೀಯ ವ್ಯಂಜನವನ್ನು 5 ವಿಭಾಗಗಳಾಗಿ ವಿಭಜಿಸಲಾಗುತ್ತೆ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ. ಪ್ರತಿಯೊಂದು ವರ್ಗದಲ್ಲೂ ಐದೈದು ಅಕ್ಷರಗಳಿರುತ್ತೆ. ಒಟ್ಟು 25 ವರ್ಗೀಯ ವ್ಯಂಜನಾಕ್ಷರಗಳಿರುತ್ತೆ. ಕ ವರ್ಗದಲ್ಲಿ ಕ, ಕ, ಗ, ಘ, ಞ. ಚ ವರ್ಗದಲ್ಲಿ ಚ, ಛ, ಜ, ಝ, ಞ. ಟ ವರ್ಗ ಟ, ಠ, ಡ, ಢ, ಣ. ತ ವರ್ಗ ತ, ಥ, the, ಧ, ನ. ಪ ವರ್ಗ ಪ, ಫ, ಬ, ಭ, ಮ. ಒಟ್ಟು 25 ವರ್ಗೀಯ ವ್ಯಂಜನಾಕ್ಷರಗಳಿವೆ. ಅವರ್ಗೀಯ ವ್ಯಂಜನಗಳು ಇದು ಒಟ್ಟು 9 ಅಕ್ಷರಗಳಿದೆ. ಯ, ರ, ಲ, ವ, ಶ, ಷ, ಸ, ಹ, ಳ. ಸ್ವರಗಳು ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ವರ್ಣಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ವಿಧಗಳು. ಸ್ವರಗಳನ್ನು ಅವುಗಳ ಉಚ್ಚಾರಣೆಗೆ ತೆಗೆದುಕೊಳ್ಳುವ ಕಾಲಾವಧಿಯನ್ನು ಆಧರಿಸಿ ಹ್ರಸ್ವಸ್ವರ, ದೀರ್ಘಸ್ವರ ಮತ್ತು ಪ್ಲುತಸ್ವರ ಎಂದು ವಿಭಾಗಿಸಲಾಗಿದೆ. ಹ್ರಸ್ವಸ್ವರ ಕಡಿಮೆ ಕಾಲದಲ್ಲಿ ಅಥವಾ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವಂತಹ ವರ್ಣಗಳನ್ನು ಹ್ರಸ್ವ ಸ್ವರಗಳೆಂದು ಕರೆಯುತ್ತೇವೆ. ಅವುಗಳೆಂದರೆ ಅ, ಇ, ಉ, ರು, ಎ, ಓ. ದೀರ್ಘಸ್ವರ. ಹೆಚ್ಚು ಕಾಲದಲ್ಲಿ ಅಥವಾ ಎರಡು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವಂತಹ ವರ್ಣಗಳನ್ನು ದೀರ್ಘಸ್ವರಗಳೆಂದು ಕರೆಯುತ್ತೇವೆ. ಅವುಗಳೆಂದರೆ ಆ, ಇ, ಉ, ಎ, I, O, ಔ. ಅ ಮತ್ತು ಇ ಸೇರಿ ಐ, ಅ ಮತ್ತು ಉ ಸೇರಿ ಔ. ಇವುಗಳನ್ನು ಸಂಧ್ಯಕ್ಷರಗಳೆಂದು ಕರೆಯುತ್ತೇವೆ. ಏಕೆಂದರೆ ಇವು ಎರಡು ಬೇರೆ ಬೇರೆ ಸ್ವರಗಳ ಸಂಯೋಗದಿಂದ ಉಂಟಾಗಿದೆ. ಪ್ಲುತ ಸ್ವರಗಳು. ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸಲ್ಪಡುವ ವರ್ಣಗಳನ್ನು ಪ್ಲುತಸ್ವರಗಳೆಂದು ಕರೆಯುತ್ತೇವೆ. ಇದಕ್ಕೆ ಲಿಪಿ ಇರುವುದಿಲ್ಲ, ಉಚ್ಚಾರಣೆಯಲ್ಲಿ ತೋರಿಸಬೇಕಾಗುತ್ತದೆ. ಇದನ್ನು ಎಸ್ ಸಂಕೇತದಿಂದ ಸೂಚಿಸಲಾಗಿರುತ್ತದೆ. ಉದಾಹರಣೆಗೆ ರಾಮ, ಅಪ್ಪ, ಹೋದಾನ ಇತ್ಯಾದಿ. ಯೋಗವಾಹಗಳು. ಯೋಗ ಎಂದರೆ ಸಂಬಂಧದಿಂದಲೂ, ವಾಹ ಎಂದರೆ ಉಚ್ಚರಿಸುವುದೆಂದು ಅರ್ಥ. ಅಂದರೆ ಅನುಸ್ವಾರ ಮತ್ತು ವಿಸರ್ಗವನ್ನು ಸ್ವತಂತ್ರವಾಗಿ ಉಚ್ಚರಿಸಲು ಬರುವುದಿಲ್ಲ. ಅವುಗಳ ಹಿಂದೆ ಸ್ವರಗಳ ಸಹಾಯವನ್ನು ಪಡೆದು ಉಚ್ಚರಿಸಬೇಕೆಂದು ಅರ್ಥ. ಆದ್ದರಿಂದ ಇವುಗಳನ್ನು ಯೋಗವಾಹ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಅಂಗ, ಹಂತ, ಸಂಬಂಧ, ದುಃಖ, ಅಂತಃಕರಣ, ಪುನಃ ಇತ್ಯಾದಿ. ವ್ಯಂಜನಗಳು. ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಗಳನ್ನು ವ್ಯಂಜನಗಳೆಂದು ಕರೆಯುತ್ತೇವೆ. ಇವು ಅರ್ಧ ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ವರ್ಣಗಳು. ಕ, ಖ, ಚ, ಡ ಇತ್ಯಾದಿ. ಈ ರೀತಿಯ ವರ್ಣಗಳ ಉಚ್ಚಾರ ಅಸ್ಪಷ್ಟವೆನಿಸುತ್ತದೆ. ಇವುಗಳ ಮುಂದೆ ಸ್ವರಗಳನ್ನು ಬಳಸಿ ಉಚ್ಚರಿಸಿದಾಗ ಮಾತ್ರ ಅದು ಸ್ಪಷ್ಟ ರೂಪವನ್ನು ಪಡೆಯುತ್ತದೆ. ಉಚ್ಚಾರ ಸುಗಮವಾಗುತ್ತದೆ. ಕ ಪ್ಲಸ್ ಅ ಕ, ಡ ಪ್ಲಸ್ ಆ ಡಾ. ವ್ಯಂಜನಗಳಲ್ಲಿ ಎರಡು ವಿಧ. ಅವುಗಳೆಂದರೆ ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು ಉಚ್ಚಾರಣಾ ವಿಧಾನದ ಆಧಾರದ ಮೇಲೆ ಹುಟ್ಟುವ ಸ್ಥಾನಗಳಿಗನುಗುಣವಾಗಿ ಕ ಎಂಬ ವ್ಯಂಜನದಿಂದ ಮ ಎಂಬ ವ್ಯಂಜನದವರೆಗಿನ ವರ್ಣಗಳನ್ನು 5 ವರ್ಗಗಳಾಗಿ ವಿಭಾಗಿಸಲಾಗಿದೆ. ಇವುಗಳನ್ನು ಇವುಗಳ ಮೊದಲ ವರ್ಣದ ಹೆಸರಿನಿಂದ ಸೂಚಿಸಲಾಗುತ್ತದೆ. ಅಂದರೆ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಇವು ತಲಾ 5 ವರ್ಣಗಳಿಂದ ಕೂಡಿದ 5 ವರ್ಗಗಳಾಗಿವೆ. ವರ್ಗೀಯ ವ್ಯಂಜನಗಳನ್ನು ಪುನಃ 3 ಭಾಗಗಳಾಗಿ ಮಾಡಬಹುದು. ಅವುಗಳೆಂದರೆ ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು. ಮೇಲೆ ತಿಳಿಸಿರುವ 5 ವರ್ಗಗಳ ಮೊದಲನೆಯ ಮತ್ತು ಮೂರನೆಯ ವರ್ಣಗಳು ಅಲ್ಪಪ್ರಾಣದ ವರ್ಣಗಳು. ಹಾಗಾದರೆ ಅಲ್ಪ ಪ್ರಾಣ ಎಂದರೇನು? ಕಡಿಮೆ ಅಥವಾ ಸ್ವಲ್ಪ ಉಸಿರಿನಿಂದ ಉಚ್ಚರಿಸಲ್ಪಡುವ ವರ್ಣ ಅಥವಾ ವ್ಯಂಜನಗಳನ್ನು ಅಲ್ಪಪ್ರಾಣಗಳೆನ್ನುತ್ತೇವೆ. ಅವುಗಳೆಂದರೆ ಕ, ಗ, ಚ, ಜ, ಟ, ತ, ದ, ಪ, ಬ. ವರ್ಗೀಯ ವ್ಯಂಜನದ ಎರಡನೆಯ ಮತ್ತು ನಾಲ್ಕನೆಯ ವರ್ಣ ಅಥವಾ ವ್ಯಂಜನಗಳು ಮಹಾಪ್ರಾಣದ ವ್ಯಂಜನಗಳು. ಹಾಗಾದರೆ ಮಹಾಪ್ರಾಣ ಎಂದರೇನು? ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ವರ್ಣ ಅಥವಾ ವ್ಯಂಜನಗಳನ್ನು ಮಹಾಪ್ರಾಣಗಳೆಂದು ಕರೆಯುತ್ತೇವೆ. ಅವುಗಳೆಂದರೆ ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ. ವರ್ಗೀಯ ವ್ಯಂಜನದ ಕೊನೆಯ ವರ್ಣಗಳು ಅನುನಾಸಿಕಗಳು. ಅನುನಾಸಿಕಾಕ್ಷರ ಎಂದರೇನು? ನಾಸಿಕ ಎಂದರೆ ಮೂಗು, ಅನು ಎಂದರೆ ಸಹಾಯ. ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ವರ್ಣಗಳನ್ನು ಅನುನಾಸಿಕಗಳೆಂದು ಕರೆಯುತ್ತೇವೆ. ಉಚ್ಚಾರಣಾ ವಿಧಾನ ಆಯಾ ವರ್ಗಕ್ಕೆ ಸಂಬಂಧಿಸಿದ್ದೇ ಆದರೂ ಉಸಿರು ಬಾಯಿಯ ಮೂಲಕ ಹೊರಹೋಗುವ ಜೊತೆಗೆ ಮೂಗಿನ ಮೂಲಕವೂ ಹೊರಹೋಗುತ್ತದೆ. ಹೀಗೆ ಮೂಗು ಮತ್ತು ಬಾಯಿಯ ಸಹಯೋಗದಿಂದ ಉಚ್ಚರಿಸಲ್ಪಡುವ ನ್ಯ, ನ್ಯ, ಣ, ನ, ಮ ಇವುಗಳು ಅನುನಾಸಿಕಗಳಾಗಿವೆ. ಅವರ್ಗೀಯ ವ್ಯಂಜನಗಳು ಯಾವುದೇ ರೀತಿಯ ವರ್ಗ ವ್ಯವಸ್ಥೆ ಇಲ್ಲದೆ ಪ್ರತ್ಯೇಕವಾಗಿರುವ ವ್ಯಂಜನಗಳನ್ನು ಅವರ್ಗೀಯ ವ್ಯಂಜನಗಳೆಂದು ಕರೆಯಲಾಗುತ್ತದೆ. ಇವುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಉಚ್ಚರಿಸುವುದರಿಂದ ನಿರ್ದಿಷ್ಟ ವರ್ಗಗಳಾಗಿ ವಿಭಾಗಿಸಲು ಸಾಧ್ಯವಾಗಿಲ್ಲ. ಅವುಗಳೆಂದರೆ ಯ, ರ, ಲ, ವ, ಶ, ಷ, ಸ, ಹ, ಳ.